ಅಂಬೇಡ್ಕರ್ ಅವರನ್ನ ಬಳಸ್ಕೊಳ್ತಾ ಇರೋ RSS. ನಿಜಕ್ಕೂ ಅಂಬೇಡ್ಕರ್ ಅವರು ಹಿಂದುತ್ವದ ಪ್ರೇಮಿನ? ದೇಶಕ್ಕೆ ಈ ಹಿಂದುತ್ವ ಅನ್ನೋದು ಡೇಂಜರಸ್ ಹೀಗೆ ಹೇಳಿದ್ ಯಾರು? ನಮಸ್ಕಾರ. ತನ್ನ ಇತಿಹಾಸದುದ್ದಕ್ಕೂ ಸುಳ್ಳನ್ನ ಹೇಳ್ತಾ ಬಂದಿರೋ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈಗಲೂ ಕೂಡ ಅದೇ ಸುಳ್ಳು ಹೇಳೋದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದೆ. ಹೌದು, ರಾಮರಾಜ್ಯ ಸ್ಥಾಪನೆ ಮಾಡೋ ಹೆಸರಿನಲ್ಲಿ ಸುಳ್ಳುಗಳ ಅಭಿಯಾನವನ್ನೇ ಆರಂಭ ಮಾಡಿದೆ. ಇನ್ನು RSS ಮುಖಂಡ Mohan Bhagwat ಅಂತೂ ತಮಗೆ ಬೇಕಾದ ಹಾಗೆ ಸುಳ್ಳನ್ನ ಹೇಳ್ಕೊಂಡು ಬರ್ತಾ ಇದ್ದಾರೆ. ಈಗ ಹಿಂದೂಗಳನ್ನ ಒಗ್ಗೂಡಿಸೋದಕ್ಕೆ ಅಂಬೇಡ್ಕರ್ ಅವರು ತನ್ನ ಜೀವನವನ್ನ ಮುಡಿಪಾಗಿಟ್ಟಿದ್ರು ಅಂತ ಭಾಗವತ್ ಅವರು ಹೇಳಿದ್ದಾರೆ. ಇನ್ನು ಕೂಡ ಮುಂದುವರೆದು ಅಂಬೇಡ್ಕರ್ ಹಾಗೂ RSS ಸಂಸ್ಥಾಪಕ ಡಾಕ್ಟರ್ ಕೇಶವ್ ಬಲಿರಾಮ್ ಹೆಡ್ಗೇವಾರ್ ಅವರನ್ನ ಹೋಲಿಕೆ ಮಾಡಿ ಮಾತಾಡಿದ್ದಾರೆ. ಹೌದು, ಅಂಬೇಡ್ಕರ್ ಹಾಗೂ RSS ಸಂಸ್ಥಾಪಕ ಡಾಕ್ಟರ್ ಕೇಶವ್ ಬಲಿರಾಮ್ ಹೆಡ್ಗೇವಾರ್ ಇಬ್ಬರೂ ಕೂಡ ಮಹನೀಯರು. ಸಮಾಜದ ಏಳಿಗೆ ಮತ್ತು ರಾಷ್ಟ್ರದ ಅಭಿವೃದ್ಧಿಗಾಗಿ ತಮ್ಮ ಬದುಕನ್ನ ಅರ್ಪಿಸಿದ್ರು ಅಂತ ಹೇಳಿದ್ದಾರೆ. ಇದರಲ್ಲಿ ಅಂಬೇಡ್ಕರ್ ಅವರು ಮಹನೀಯರು. ಅಂಬೇಡ್ಕರ್ ಅವರು ಸಮಾಜದ ಏಳಿಗೆ ಮತ್ತು ರಾಷ್ಟ್ರದ ಅಭಿವೃದ್ಧಿಗಾಗಿ ತಮ್ಮ ಬದುಕನ್ನ ಅರ್ಪಿಸಿದ್ದಾರೆ ಅನ್ನೋದನ್ನ ಈತ ಹೇಳಲೇಬೇಕಿಲ್ಲ, ಅದು ಎಲ್ರಿಗೂ ಕೂಡ ಗೊತ್ತಿರೋ ವಿಚಾರ. ಆದ್ರೆ ಹೆಡ್ಗೇವಾರ್ RSSಗೆ ಮಾತ್ರ ಮಹನೀಯರು. ಅವರು ರಾಷ್ಟ್ರದ ಅಭಿವೃದ್ಧಿಗಾಗಿ ಯಾವುದೇ ಕೆಲಸವನ್ನ ಮಾಡಿಲ್ಲ, ಕೆಲಸ ಮಾಡಿದ ಉದಾಹರಣೆಗಳಂತೂ ಇಲ್ವೇ ಇಲ್ಲ. ಅಂಬೇಡ್ಕರ್ ಅವರನ್ನ ಇತರರ ಜೊತೆಗೆ ಹೋಲಿಕೆ ಮಾಡಿ ಜನರನ್ನ ಸೆಳೆಯೋದಕ್ಕೆ ಮಾತನಾಡೋ ಇವರು ತಮ್ಮ ಬೇಳೆನ ಬೇಯಿಸ್ಕೊಳ್ಳೋದಕ್ಕೆ ಮಾತ್ರ. ಹೌದು, ನೀವೇ ಯೋಚನೆ ಮಾಡಿ ನೋಡಿ, ಅಂಬೇಡ್ಕರ್ ಬಯಸಿದ್ದು ಸಮಾನತೆಯ ಸಮಾಜ, ಹಿಂದೂ ಸಮಾಜವನ್ನಲ್ಲ. ಈ ಹಿಂದೂ ಅಂದ್ರೆ ಸನಾತನ ಅಂತ ಹೇಳ್ಕೊಳ್ಳೋ ಈ ದೇಶದ ಒಳಗಿರೋ ಬ್ರಾಹ್ಮಣಶಾಹಿ ವಿರುದ್ಧ ಸಮಾನತೆಗಾಗಿ ಅಂಬೇಡ್ಕರ್ ಅವರು ಹೋರಾಡಿದ್ರು. ನಾನು ಹಿಂದೂವಾಗಿ ಹುಟ್ಟಿದ್ದೀನಿ, ಆದರೆ ನಾನು ಹಿಂದೂವಾಗಿ ಸಾಯೋದಿಲ್ಲ ಅಂತ ಅಂಬೇಡ್ಕರ್ ಅವರು ಹೇಳಿದ್ರು. ಭಾಗವತ್ ನೀಡಿದ ಹೇಳಿಕೆ ಹಾಗೆ ಹಿಂದೂಗಳನ್ನ ಒಗ್ಗೂಡಿಸೋದಕ್ಕೆ ಅಂಬೇಡ್ಕರ್ ಅವರು ತಮ್ಮ ಜೀವನವನ್ನ ಮುಡಿಪಾಗಿಟ್ಟಿದ್ರೆ ಅಂಬೇಡ್ಕರ್ ಅವರು ಈ ಹೇಳಿಕೆಯನ್ನ ಯಾಕೆ ಹೇಳ್ತಾ ಇದ್ರು? ಕೊನೆಗೆ ಹಿಂದೂ ಧರ್ಮ ಬಿಟ್ಟು ಬೌದ್ಧ ಧರ್ಮಕ್ಕೆ ಯಾಕೆ ಸೇರ್ಕೊಳ್ತಾ ಇದ್ರು? ಜನರ ಗಮನವನ್ನ ಬೇರೆಡೆ ಸೆಳೆಯೋದಕ್ಕೆ, ಇದೇ ಸಮಯದಲ್ಲಿ ತಮ್ಮದನ್ನ ಬೇಯಿಸ್ಕೊಳ್ಳೋದಕ್ಕೆ ಈ ರೀತಿ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಹಿಂದುತ್ವವನ್ನ ಅಂಬೇಡ್ಕರ್ ಅವರು ಸಂಪೂರ್ಣವಾಗಿ ತಿರಸ್ಕಾರ ಮಾಡಿದ್ರು. Mohan Bhagwat ಈ ರೀತಿ ಹೇಳಿಕೆ ನೀಡ್ತಾ ಇರೋದು ಇದೇ ಮೊದಲೇನಲ್ಲ. ಮುಸ್ಲಿಂ ಸಮುದಾಯದ ಬಗ್ಗೆ ಅಪಾರವಾದ ದ್ವೇಷವನ್ನ ಹೊಂದಿರೋ ಈತ ಹಲವಾರು ಹೇಳಿಕೆಗಳನ್ನ ನೀಡಿದ್ದಾರೆ. ಸ್ವತಃ ಈ ಸಂಘ ಪರಿವಾರ ಅಂಬೇಡ್ಕರರನ್ನ ದ್ವೇಷ ಮಾಡುತ್ತೆ. ಆದ್ರೆ ಅಂಬೇಡ್ಕರ್ ದಿನಾಚರಣೆ ಹತ್ರ ಬರ್ತಾ ಇದ್ದಂತೆನೆ ಈ ಸಂಘಿಗಳು ತಮ್ಮ ಅವಕಾಶವಾದಿತನಕ್ಕೋಸ್ಕರ ಅಂಬೇಡ್ಕರ್ ಅವರ ಹೆಸರನ್ನ ದುರ್ಬಳಕೆ ಮಾಡ್ಕೋತಾ ಇದ್ದಾರೆ, ಇಲ್ಲದ ಸುಳ್ಳುಗಳನ್ನ ಹೇಳ್ತಾ ಇದ್ದಾರೆ, ಹಾಗೇನೆ ತಮ್ಮ ವಿಕೃತಿಯನ್ನ ಹೊರ ಹಾಕ್ತಾ ಇದ್ದಾರೆ. ಅಂಬೇಡ್ಕರ್ ಅವರು ಜಾತಿ ವ್ಯವಸ್ಥೆ ಹಾಗೂ ಮನುಸ್ಮೃತಿ ಆಧಾರಿತ ಹಿಂದೂ ಧರ್ಮ ಈ ಆಂತರಿಕ ವಸಾಹತುಶಾಹಿಯ ಗಂಗೋತ್ರಿಯಾಗಿದ್ದು, ಎಲ್ಲಿಯ ತನಕ ಈ ಬ್ರಾಹ್ಮಣಶಾಹಿ ಸಾಮಾಜಿಕ ವ್ಯವಸ್ಥೆ ನಾಶ ಆಗಿ ಮನುಷ್ಯರನ್ನ ಮನುಷ್ಯರಾಗಿ ಗುರುತಿಸೋ ಪ್ರಜಾತಾಂತ್ರಿಕ ಮೌಲ್ಯಗಳುಳ್ಳ ವ್ಯವಸ್ಥೆ ನಿರ್ಮಾಣ ಆಗೋದಿಲ್ವೋ ಅಲ್ಲಿಯ ತನಕ ಈ ದೇಶದ ಬಹುಜನರಿಗೆ ವಿಮೋಚನೆ ಸಾಧ್ಯ ಇಲ್ಲ ಅಂತ ಅತ್ಯಂತ ಸ್ಪಷ್ಟ ನಿಲುವಿಗೆ ಬಂದಿದ್ರು. ಹೀಗಾಗಿನೇ ಅಂಬೇಡ್ಕರ್ ಅವರು ಕಾಂಗ್ರೆಸ್ಸಿನ ಹಿಂದೂ ಬ್ರಾಹ್ಮಣವಾದಿ ರಾಜಕಾರಣವನ್ನ ಒಪ್ಪಲಿಲ್ಲ. ಅದರ ವಿರುದ್ಧ ದಲಿತ ಬಹುಜನ ಅಸ್ಮಿತೆಯ ರಾಜಕಾರಣ ಮಾಡಿದ್ರು. ಅದೇ ಕಾರಣಕ್ಕಾಗಿನೇ ಅಂಬೇಡ್ಕರ್ ಅವರ ಸಾವರ್ಕರ್ ವಾದಿ ರಾಜಕೀಯ ಸಿದ್ಧಾಂತಗಳನ್ನ ಅಮೂಲಾಗ್ರವಾಗಿ ತಿರಸ್ಕಾರ ಮಾಡಿದ್ರು. ಅಂಬೇಡ್ಕರ್ ಅವರು ಸಮುದಾಯ ಮತ್ತು ದೇಶದ ಹಿತಾಸಕ್ತಿಯನ್ನ ಗಮನದಲ್ಲಿಟ್ಕೊಂಡು ಕಾಂಗ್ರೆಸ್ ಜೊತೆಗೆ ಸೇರಿ ಸಂವಿಧಾನ ರಚನೆಯ ಭಾಗ ಆದ ಉದಾಹರಣೆ ಸಿಗುತ್ತೆ. ಆದ್ರೆ ಎಲ್ಲಿಯೂ ಮತ್ತು ಎಂದಿಗೂ ಬ್ರಾಹ್ಮಣವಾದಿ, ಹಿಂದುತ್ವವಾದಿ RSS ಮತ್ತು ಹಿಂದೂ ಮಹಾಸಭಾದ ಜೊತೆಗೆ ಕೈ ಕುಲುಕಿದ ಉದಾಹರಣೆ ಕೂಡ ಸಿಗೋದಿಲ್ಲ. ಆದರೂ ಈ ಮೋದಿ ಸರ್ಕಾರ, ಈ RSS ಇಂತಹ ಹಲವಾರು ಸುಳ್ಳುಗಳ ಇತಿಹಾಸವನ್ನ ಬರೆಯೋದಕ್ಕೆ ಹೊರಟಿದೆ. ತಮ್ಮ ಭಾಷಣಗಳಲ್ಲಿ ಸುಳ್ಳನ್ನ ಹೇಳ್ತಾ ಹೊರಟಿದ್ದಾರೆ. ಆದ್ರೆ ಅಂಬೇಡ್ಕರ್ ಅವರ ಬರಹಗಳನ್ನ ಓದಿದ್ರೆ ಅವೆಲ್ಲವೂ ಎಷ್ಟು ಸುಳ್ಳು ಅನ್ನೋದು ತಾನಾಗಿನೇ ಅರ್ಥ ಆಗುತ್ತೆ. ಆದ್ರೂ RSS ಬಿಜೆಪಿಗರು ದಲಿತರಿಗೆ ಕಾಂಗ್ರೆಸ್ ಪ್ರಧಾನ ಶತ್ರುನೇ ವಿನಃ ಬಿಜೆಪಿ ಅಲ್ಲ ಅಂತ ಪ್ರತಿಪಾದಿಸ್ತಾರೆ. ತಮ್ಮ ಎಂದಿನ ಚಾಡಿಯಂತೆ ತಮ್ಮ ವಾದದ ಸಮರ್ಥನೆಗೆ ಹಲವಾರು ಅರ್ಧ ಸತ್ಯಗಳನ್ನ ಮತ್ತು ಸುಳ್ಳುಗಳನ್ನ ಹರಿಬಿಡ್ತಾರೆ. ಹಿಂದೂ ಮಹಾಸಭಾ, RSS ಇವುಗಳು ಉಗ್ರ ಹಿಂದೂ ಸಂಘಟನೆಗಳು. ಅದರ ಉದ್ದೇಶ ಧಾರ್ಮಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಹಿಂದೂ ಇರೋದೆಲ್ಲವೂ ಕೂಡ ಕಾಪಿಟ್ಟುಕೊಳ್ಳೋದೇ ಇದರ ಉದ್ದೇಶ ಆಗಿದೆ. ಅದು ಒಂದು ಸಾಮಾಜಿಕ ಸುಧಾರಣೆಯ ಸಂಘಟನೆಯೂ ಕೂಡ ಅಲ್ಲ, ಅದೊಂದು ರಾಜಕೀಯ ಸಂಘಟನೆ. ಅದರ ಪ್ರಮುಖ ಧ್ಯೇಯ ಭಾರತದ ರಾಜಕೀಯದಲ್ಲಿ ಮುಸ್ಲಿಂ ಪ್ರಭಾವದ ವಿರುದ್ಧ ಘರ್ಷಣೆಯನ್ನ ಹುಟ್ಟುಹಾಕೋದೇ ಆಗಿದೆ. ಈ ದೇಶದಲ್ಲಿ ಎಲ್ಲ ಸಮುದಾಯದವರನ್ನ ಎಲ್ಲರನ್ನ ಒಳಗೊಂಡು ಹೋಗೋಣ ಅನ್ನೋದು ಈ ಸಂಘಟನೆಗಳಿಗಿಲ್ಲ. ಈ ಹಿಂದೂ ಮಹಾಸಭಾ ಮತ್ತು RSSಗಳು ಮುಸ್ಲಿಂ ವಿಚಾರದಲ್ಲಿ ಇವರು ಘರ್ಷಣೆಯನ್ನ ಹುಟ್ಟು ಹಾಕ್ತಾ ಇದ್ರೆ ಮೊದಲಿನಿಂದಾನು ದಲಿತೋದ್ಧಾರಕ್ಕಾಗಿ ಪಣವನ್ನ ತೊಟ್ಟು ಕೆಲಸ ಮಾಡ್ತಾ ಇದ್ದಾವೆ ಅಂತ ಸುಳ್ಳು ಪ್ರಚಾರಗಳನ್ನ ಮಾಡ್ತಾರೆ. 1935ರಲ್ಲಿ
ಅಂಬೇಡ್ಕರ್ ಅವರು ಹಿಂದೂ ಧರ್ಮವನ್ನ ತೊರೆಯುತ್ತೇನೆ ಅಂತ ಘೋಷಿಸೋ ತನಕ
RSS ಮತ್ತು ಹಿಂದೂ ಮಹಾಸಭಾಗಳು ಅಸ್ಪೃಶ್ಯರನ್ನ ಮನುಷ್ಯರು ಅಂತ ಪರಿಗಣಿಸಿರಲಿಲ್ಲ. ಸಾವರ್ಕರ್ ಅವರ ವಿಚಾರ ಮತ್ತು ಆಚಾರಗಳು ಸಹ ಇಷ್ಟೇ ದಲಿತ ವಿರೋಧಿ ಆಗಿದ್ರು. ಮೋದಿ ಸರ್ಕಾರ ಬಂದ ಮೇಲೆ ಅಂಬೇಡ್ಕರ್ಗೆ ಮುಂಚಿನಿಂದಾನೂ ಕೂಡ ಸಾವರ್ಕರ್ ಜಾತಿ ವಿನಾಶಕ್ಕೆ ಪ್ರಯತ್ನಿಸ್ತಾ ಇದ್ದ ದಲಿತೋದ್ಧಾರಕ ಎಂಬ ಪ್ರಭಾವಳಿಯನ್ನ ಕಟ್ಟಿಕೊಡ್ಲಾಗ್ತಾ ಇದೆ. ಸಾವರ್ಕರ್ ಅವರು 1924ರಲ್ಲಿ ರತ್ನಗಿರಿಯಲ್ಲಿ ಗೃಹ ಬಂಧನದಲ್ಲಿ ಇದ್ದಾಗಲೇ ಪತೀತ ಪಾವನ ದೇವಸ್ಥಾನವನ್ನ ಕಟ್ಟಿ ಅಸ್ಪೃಶ್ಯರಿಗೆ ಪ್ರವೇಶವನ್ನ ಕೊಟ್ಟಿದ್ರು. ಹಾಗೇನೆ ಅಸ್ಪೃಶ್ಯತೆಯನ್ನ ಖಡಾಖಂಡಿತವಾಗಿ ವಿರೋಧ ಮಾಡ್ತಾ ಇದ್ರು. ಅಂಬೇಡ್ಕರ್ ಕೂಡ ಅವರ ಪ್ರಯತ್ನಗಳನ್ನ ಪ್ರಶಂಸೆ ಮಾಡಿದ್ರು. ಅರ್ಧ ಸತ್ಯ ಹಾಗೂ ಸುಳ್ಳುಗಳಿಂದ ಕೂಡಿದ ಈ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಮನುಸ್ಮೃತಿಯೇ ಸಂವಿಧಾನ ಅಂತ RSS Savarkar ಸೇರಿದಂತೆ ಇಡೀ ಸಂಘ ಪರಿವಾರನೇ ಹೇಳುತ್ತೆ. ಆದ್ರೆ ಅಂಬೇಡ್ಕರ್ ಸಂವಿಧಾನವನ್ನ ಈ RSS ಒಪ್ಕೊಳ್ಳೋದಿಲ್ಲ. ಈಗಲೂ ಕೂಡ ಮನುಸ್ಮೃತಿ ಜಾರಿಗೆ ಬರಬೇಕು ಅಂತ ಹೇಳ್ತಾರೆ. ಆದ್ರೆ ಅಂಬೇಡ್ಕರ್ ಅವರು ದಲಿತ ಮಹಿಳಾ ಮಾನವತೆಯ ವಿರೋಧಿ ಗ್ರಂಥ ಅಂತ ಹೇಳಿ ಈ ಕೆಟ್ಟ ಮನುಸ್ಮೃತಿಯನ್ನ ಸುಟ್ಟಿದ್ರು. ಹೀಗೆ ಈ ಬ್ರಾಹ್ಮಣಶಾಹಿ ತಿಳುವಳಿಕೆಯ RSS ಮತ್ತು ಸಾವರ್ಕರ್ ಅನುಯಾಯಿಗಳ ಕಣ ಕಣದಲ್ಲಿಯೂ ಕೂಡ ಜಾತಿ ತಾರತಮ್ಯ ಇದೆ. ಅದಕ್ಕೆ ಸಾವರ್ಕರ್ ಮತ್ತು RSSನ ಎಲ್ಲ ನಾಯಕರಿಗೆ ಸಮಾನತೆಯನ್ನ ಬೋಧಿಸಿದ ಬುದ್ಧನನ್ನ ಕಂಡ್ರೆ ಎಲ್ಲಿಲ್ಲದ ಸಿಟ್ಟು. ಸಾವರ್ಕರ್ ಅವರಂತೂ ತಮ್ಮ 6 Glorious Epochs of Indian History ಅನ್ನೋ ತಮ್ಮ ಕೊನೆಯ ಪುಸ್ತಕದಲ್ಲಿ ಬುದ್ಧ ಹಾಗೂ ಬೌದ್ಧ ಧರ್ಮ ಈ ದೇಶದ ಪ್ರಥಮ ದೇಶದ್ರೋಹಿ ಧರ್ಮ ಮತ್ತು ವ್ಯಕ್ತಿ ಅಂತ ಕನಿಷ್ಠ 28 ಸಾರಿ ಹೀಗಳಿದ್ದಾರೆ. ಮನಸ್ಸಿನೊಳಗೆ ದಲಿತರ ಬಗ್ಗೆ ಇಷ್ಟೆಲ್ಲ ಕೆಟ್ಟ ಭಾವನೆಗಳನ್ನು ಹೊಂದಿರುವವರು ಸಾವರ್ಕರ್ ಅವರನ್ನ ಅತ್ಯಂತ ದೊಡ್ಡ ದಲಿತೋದ್ಧಾರಕ ಅಂತ ಸ್ಥಾಪನೆ ಮಾಡೋದಕ್ಕೆ ಹೆಡ್ಗೆವಾರ್ ಮಹನೀಯರು ಇವರು ಈ ರಾಷ್ಟ್ರದ ಏಳಿಗೆಗಾಗಿ ಶ್ರಮಿಸಿದ್ದಾರೆ. ಅಂಬೇಡ್ಕರ್ ಅವರು ಹಿಂದೂಗಳನ್ನ ಒಗ್ಗೂಡಿಸೋದಕ್ಕೆ ಶ್ರಮಿಸಿದ್ದಾರೆ. ಮೋದಿ ಮತ್ತು RSSಗರು ಹೇಗೆ ಹಿಂದೂ ಐಕ್ಯತೆಯನ್ನ ಸಾಧಿಸೋದಕ್ಕೆ ಅಸ್ಪೃಶ್ಯತೆ ನಿವಾರಣೆಗೆ ಪ್ರಯತ್ನ ಪಟ್ಟರು ಅಂತ ಹಲವಾರು ಸುಳ್ಳುಗಳನ್ನ ಹೇಳ್ತಾರೆ, ಬೋಂಗನ ಬಿಡ್ತಾರೆ. ಈ ಕಡೆ ಭಾಗವತ್ ನೋಡಿದ್ರೆ ಸುಳ್ಳು ಪ್ರಚಾರದಲ್ಲಿ ತೊಡಗಿದ್ದಾರೆ. ತಮ್ಮ ಸುಳ್ಳು ಭಾಷಣಕ್ಕೆ ಅಂಬೇಡ್ಕರ್ ಅವರನ್ನ ಬಳಕೆ ಮಾಡಿಕೊಂಡು ಅಂಬೇಡ್ಕರ್ ಅವರು ಹಿಂದೂಗಳನ್ನ ಒಗ್ಗೂಡಿಸೋದಕ್ಕೆ ತಮ್ಮ ಜೀವನವನ್ನ ಮುಡಿಪಾಗಿಟ್ಟಿದ್ರು ಅಂತ ಹೇಳ್ತಾರೆ. ಆದ್ರೆ ಅಂಬೇಡ್ಕರ್ ಅವರು RSS ಮತ್ತು ಬಿಜೆಪಿಯ ಹಿಂದುತ್ವ ಇಡೀ ದೇಶಕ್ಕೆ ಡೇಂಜರಸ್ ಅಂತ ಹೇಳಿದ್ರು. ಹೌದು, ಹಿಂದೂ ರಾಜ್ಯ ಜಾರಿಗೊಂಡ್ರೆ ಈ ದೇಶಕ್ಕೆ ಬಲು ದೊಡ್ಡ ಅಪಾಯ ಎದುರಾಗುತ್ತೆ. ಸ್ವಾತಂತ್ರ್ಯ, ಸಮಾನತೆ, ಬಂಧುತ್ವಕ್ಕೆ ಈ ಹಿಂದೂಯಿಸಂ ಬೆದರಿಕೆ ಆಗಿದೆ. ಪ್ರಜಾಪ್ರಭುತ್ವಕ್ಕೆ ಹೊಂದ್ಕೊಳ್ಳೋದಿಲ್ಲ. ಹಿಂದೂ ರಾಜ್ ಅನ್ನೋದನ್ನ ನಾವು ಯಾವುದೇ ಬೆಲೆ ತೆತ್ತಾದ್ರೂ ಪ್ರತಿಬಂಧಿಸಬೇಕು ಅಂತ ಡಾಕ್ಟರ್ BR Ambedkar ಅವರು ಹೇಳಿದರು. ಮಹನೀಯರನ್ನ ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಬಳಸ್ಕೊಳ್ಳೋ ಇಂತಹ ಸುಳ್ಳು ಭಾಷಣಕಾರರು, ಪ್ರಚಾರಕರನ್ನ ಜನರು ಉಗಿದು ಓಡಿಸ್ಬೇಕಾಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.